Hosadigantha digital ಚಾನೆಲ್ನ ಎಲ್ಲ ವೀಕ್ಷಕರಿಗೆ ವಿಶ್ವಾವಸು ಸಂವತ್ಸರದ ಯುಗಾದಿ ಹಬ್ಬದ ಶುಭ ಕಾಮನೆಗಳು.
ನಮ್ಮ digital partners Shakti Silk Route, Unity Building, J C ರಸ್ತೆ, ಬೆಂಗಳೂರು. ಮನೆಯಲ್ಲಿ ಕುಳಿತು ಬ್ರಾಹ್ಮಣ ವಧುವರ ಅನ್ವೇಷಣೆ ಮಾಡಲು ಒಂದು ಸುವರ್ಣಾವಕಾಶ. ಸಂಪರ್ಕಿಸಿ ಅನುರಾಗ ಮ್ಯಾಟ್ರಿಮೋನಿ. ಜಗತ್ತನ್ನು ನೋಡೋಣ ಬನ್ನಿ, ನಮ್ಮೊಂದಿಗೆ ನಡೆಸಿ ಧಾರ್ಮಿಕ ಯಾತ್ರೆ.
ಈ ಇಡೀ ವರ್ಷದ ಸಂದರ್ಭದಲ್ಲಿ ರವಿ ಈ ವರ್ಷದ ಯಜಮಾನತ್ವವನ್ನು ಹೊಂದೋದ್ರಿಂದ, ಹಾಗೆಯೇ ಚಂದ್ರ ಈ ವರ್ಷದ ಪ್ರಧಾನಮಂತ್ರಿಯಾಗಿ ತನ್ನ ಕೆಲಸ ಕಾರ್ಯಗಳನ್ನು ನಿರ್ವಹಿಸುವವನಾಗಿರೋದ್ರಿಂದ ಈ ರಾಶಿಯ ಜನರಿಗೆ ಉಪಯೋಗವಾಗುವಂಥ ಒಂದು ಅದ್ಭುತವಾದಂಥ ವಿಚಾರ ಏನು ಅಂತಂದರೆ, ಧೈರ್ಯವನ್ನು ಸಂಪಾದಿಸಿಕೊಳ್ಳಬಹುದಾದಂತಹ ಸಂದರ್ಭವನ್ನು ವೃಷಭ ರಾಶಿಯವರು ಸೃಷ್ಟಿಸಿಕೊಳ್ಳಬಹುದು. ನಮ್ಮ ಪರಂಪರೆಯಲ್ಲಿ ನಾವು ನಮ್ಮ ದೈನಂದಿನ ಬದುಕಿನಲ್ಲಿ ಏನು ಹೇಳ್ತೇವೆ, ಧೈರ್ಯಂ ಸರ್ವತ್ರ ಸಾಧನಂ. ಧೈರ್ಯ ಅನ್ನುವಂಥದ್ರಿಂದಲೇ ಎಲ್ಲವನ್ನೂ ಸಾಧಿಸುವಂತಹ ಒಂದು ಶಕ್ತಿಯನ್ನು ನಾವು ಪಡೆದುಕೊಳ್ಳಬಹುದು. ಅದಕ್ಕೆ ಈ ವರ್ಷ ಅದ್ಭುತವಾದಂತಹ ಒಂದು ಚೈತನ್ಯವನ್ನು ಒದಗಿಸೋದಕ್ಕೆ ವೃಷಭ ರಾಶಿಯವರಿಗೆ ಅನುಕೂಲಕರವಾಗಿ ಇದು ನಿಂತುಕೊಳ್ಳೋದಕ್ಕೆ ಸಕಾಲವಾಗಿದೆ. ಹಾಗೆಯೇ ಈ ರಾಶಿಯವರಿಗೆ ಇರದೇ ಹೋಗಿದ್ದಂಥ ಗುರುಬಲ ಏನಾಗ್ತಾ ಇದೆ, ಈಗ ಸಂಪ್ರಾಪ್ತಿ ಆಗ್ತಾ ಇದೆ. ಒಂದು ಗುರುಬಲ ಸಂಪ ಸಂಪ್ರಾಪ್ತಿ ಅಂತಂದರೆ ಏನು? ಈ ಗುರುಬಲ ಇವರಿಗೆ ಎರಡನೇ ಮನೆಯಲ್ಲಿ, ಅಂದರೆ ವೃಷಭದಿಂದ ಎರಡು ಅಂತಂದರೆ ಮಿಥುನಕ್ಕೆ ಗುರು ಮ ಮದ್ ಮೇ ಮಧ್ಯಭಾಗದಲ್ಲಿ ಬರುವವನಾಗಿರೋದ್ರಿಂದ ಎರಡನೆಯ ಭಾಗಕ್ಕೆ ಬಂದಂತಹ ಗುರು ಗುರುವೇ ಧನಕಾರಕನಾಗಿರೋದ್ರಿಂದ ಆರ್ಥಿಕವಾದಂತಹ ವಿಚಾರಗಳಲ್ಲಿ ಚೈತನ್ಯವನ್ನು ತುಂಬಬಹುದಾದಂತಹ ಅಮೃತತ್ವವನ್ನು ಗುರು ಒದಗಿಸ್ಕೊಡ್ತಾನೆ. ಅಷ್ಟೇ ಅಲ್ಲ, ಈ ಜಾತಕದವರಿಗೆ ಶನೈಶ್ಚರ ಕೂಡ ಏನಾಗ್ತಾನೆ, ಅವನು ಏಕಾದಶ ಭಾವಕ್ಕೆ ಬರುವ ಮಾರ್ಚ್ ಇಪ್ಪತ್ತೊಂಬತ್ತರಿಂದ ಅವನ ಒಂದು ಚಲನೆ ಏನಾಗುತ್ತೆ, ಕುಂಭರಾಶಿಯಿಂದ ವೃಷಭ ರಾಶಿಯವರಿಗೆ ಏಕಾದಶ ಸ್ಥಾನವಾದಂತಹ ಮೀನರಾಶಿಗೆ ಅವನ ಸಂಚಾರವಾಗುತ್ತೆ. ಈ ಸಂಚಾರವಾಗುವ ಕಾರಣದಿಂದಾಗಿ ಶನೈಶ್ಚರನಿಂದ ಈ ರಾಶಿಯವರಿಗೆ ಶನೈಶ್ಚರನೇ ಯೋಗಕಾರಕನಾಗಿರೋದ್ರಿಂದ ಯೋಗಕಾರಕನಾಗಿ ಜೀವನದಲ್ಲಿ ಏನೆಲ್ಲವನ್ನೂ ಕೊಡಬಹುದಾದಂತಹ ಅದ್ಭುತವನ್ನು ಶನೈಶ್ಚರ ಸೃಷ್ಟಿ ಮಾಡಬಲ್ಲ. ಒದಗಿ ಬಂದಂತಹ ಗುರುಬಲ ಹಾಗೂ ಯೋಗಗಳ ಸರಮಾಲೆಯನ್ನು ತರಬಹುದಾದಂತಹ ಶನೈಶ್ಚರ, ಹೀಗೆ ಗುರುವು ಮತ್ತು ಶುಕ್ರನು ಇಬ್ಬರೂ ಒಗ್ಗೂಡಿ ಕೊಡುವಂತಹ ಅನೇಕ ಅನುಗ್ರಹಕ್ಕೆ ವೃಷಭ ರಾಶಿಯವರು ಪಾತ್ರರಾಗಿರೋದ್ರಿಂದ ಈ ವರ್ಷ ಇವರ ಮಟ್ಟಿಗೆ ಬಹಳ ಅದೃಷ್ಟದ ವರ್ಷ ಅನ್ನುವಂಥದ್ದನ್ನು ನಾವು ಅರ್ಥೈಸಿಕೊಳ್ಬೇಕಾಗತ್ತೆ. ಇಲ್ಲಿ ಬರುವಂತಹ ಒಂದೇ ಒಂದು ತೊಂದರೆ ಏನಾಗತ್ತೆ ಅಂತಂದರೆ, ಈ ರಾಹುಕೇತುಗಳು ಒಂದು ವಿಭಿನ್ನವಾದಂತಹ ದುಷ್ಟ ಪಾತ್ರಗಳನ್ನು ನಿರ್ವಹಿಸೋದ್ರಿಂದ ಅದು ಅನೇಕ ರೀತಿಯ ತೊಂದರೆಗಳಿಗೂ ನಿರ್ಮಾಣವಾಗುವಂತಹ ಸನ್ನಿವೇಶ ನಿರ್ಮಾಣವಾಗಬಹುದು. ಯಾಕೆ ಅಂತಂದರೆ ಯಾವ ರಾಹು ಈ ಬರುವ ಮೇ ಮೇ ಮಧ್ಯದ ಭಾಗದವರೆಗೆ ಏಕಾದಶ ಸ್ಥಾನದಲ್ಲಿ ವೃಷಭ ರಾಶಿಯವರಿಗೆ, ಅಂದರೆ ಮೀನರಾಶಿಯಲ್ಲಿದ್ದಾನೋ ಅವನು ಮೇ ಮಧ್ಯಭಾಗದಿಂದ ಕುಂಭಕ್ಕೆ ಬರ್ತಾನೆ. ಕುಂಭಕ್ಕೆ ಬಂದಾಗ ಆಗುವಂಥ ತೊಂದರೆ ಏನು ಅಂತಂದರೆ, ಆಗಬೇಕಾದಂಥ ಹು ಅದು ಹುಟ್ಟಲ್ಪಡುವಂತಹ ಬಿಕ್ಕಳಿಕೆಗಳು ಏನು ಅಂತಂದರೆ, ಹತ್ತಕ್ಕೆ ಬರುವಂತಹ ರಾಹು ಕೆಲಸದ ಸ್ಥಳದಲ್ಲಿ ಕೆಲವು ಒತ್ತಡಗಳನ್ನು ನಿರ್ಮಾಣ ಮಾಡುವಂತಹ ದುಷ್ಟ ಸಂಚುಗಳನ್ನು ಅವನು ರೂಪಿಸ್ತಾ ಇರ್ತಾನೆ. ಯಾಕೆಂದರೆ ನಮ್ಮದೊಂದು ನಾವು ಅರ್ಥ ಮಾಡ್ಕೊಳ್ಬೇಕು, ನಮ್ಮ ಜೀವನದಲ್ಲಿ ಎಲ್ಲವೂ ಸರಿ ಇದೆ ಅಂತ ಹೇಳಿದವಾಗ ಯಾವುದೋ ಒಂದು ಅಡ್ಡವಾದಂತಹ ಒಂದು ರೀತಿಯ ಗೋಡೆ ನಮ್ಮ ಎದುರಿಗೆ ಬಂದು ನಿರ್ಮಾಣವಾಗುವಂತಹ ಒಂದು ಸಂದರ್ಭ ನಿರ್ಮಾಣವಾಗಿಬಿಡುತ್ತೆ. ಅಂದರೆ ಈಗ ನಾವು ಮನೆಯಲ್ಲಿ ಶಾಂತಿಯನ್ನು ಹೊಂದಿದ್ದೇವೆ, ಸಮಾಜದಲ್ಲಿ ಒಂದು ಹೆಸರನ್ನು ಪಡೆದಿದ್ದೇವೆ, ಇವೆಲ್ಲವೂ ಸತ್ಯವೇ ಆಗಿದ್ದಿದ್ದರೂ ಕೂಡ ಎಲ್ಲಿ ನಮ್ಮ ಕೆಲಸವನ್ನು ಮಾಡ್ತೇವೋ, ಅಂದರೆ ನಮ್ಮ ಕರ್ಮಸ್ಥಾನ, ನಾವು ಒಬ್ಬ ಇಂಜಿನಿಯರೋ, ನಾನೊಬ್ಬ ಸಿನಿಮಾ ನಟನೋ, ನಾವು ನಾನೊಬ್ಬ ಸ್ಪೋರ್ಟ್ಸ್ಮನ್ನೋ, ಅಥವಾ ನಾನೊಬ್ಬ ಚಾರ್ಟೆಡ್ ಅಕೌಂಟೆಂಟೋ, ಅಥವಾ ನಾನು ಯಾವುದೋ ಒಂದು ಸರ್ಕಾರಿ ನೌಕರಿಯಲ್ಲಿ ಒಬ್ಬ ಹಿರಿಯ ಅಧಿಕಾರಿಯೋ, ಅಥವಾ ನಾನು ಫಸ್ಟ್ ಡಿವಿಷನ್ ಕ್ಲರ್ಕೋ, ಈ ಕೆಲಸದ ಸ್ಥಳದಲ್ಲಿ ಏನಾಗುತ್ತೆ, ಕೆಲವು ಸ ನಮ್ಮ ಒಂದು ಅಂತರಂಗದ ಈ ಒಂದು ಸಫೋಕೇಶನ್ ಇರದೆ ಹೋದಾಗ, ಉಸಿರಾಟಕ್ಕೆ ತೊಂದರೆ ಆಗದೆ ಹೋದಾಗ, ಉಸಿರಾಟಕ್ಕೆ ತೊಂದರೆ ಅಂದರೆ ಏನು, ಉಸಿರಾಟಕ್ಕೆ ತೊಂದರೆ ಆಗ್ತದೆ ಅಂತಲ್ಲ, ಆದರೆ ನಮ್ಮನ್ನು ನಿಯಂತ್ರಿಸಬಹುದಾದಂಥ ಬಾಸ್ ಅಥವಾ ನಮ್ಮ ಯಾವುದೇ ರೀತಿಯ ಅದ್ಭುತವಾಗಿ ಕೆಲಸವನ್ನು ನಿರ್ವಹಿಸಬೇಕು ಅನ್ನುವ ನಮ್ಮ ಅಂತರಂಗದ ಆಸೆಗೆ ಸ್ಪಂದಿಸಲಾಗದೆ ಹೋದಂಥ ಸಬಾರ್ಡಿನೇಟ್ಸ್, ಇವರು ಕೆಲಸದ ಸ್ಥಳದಲ್ಲಿ ತೊಂದರೆಯನ್ನು ತಂದಿಡೋದಕ್ಕೆ ಸಾಧ್ಯತೆ ಇರುತ್ತೆ. ನಾವು ಮನೆಯಲ್ಲಿ ಹೇಗೆ ಒಂದಿಷ್ಟು ರೀತಿಯ ಆಂತರಿಕವಾದಂತಹ ಕಲಹಗಳು ಅಕಸ್ಮಾತ್ತಾಗಿ ಸೃಷ್ಟಿಯಾದರೆ ಯಾವ ರೀತಿಯಲ್ಲಿ ಒಂದು ಕಷ್ಟದ ದೊಡ್ಡದಾದಂಥ ಚೌಕಟ್ಟು ನಿರ್ಮಾಣವಾಗಿ ಬದುಕು ಅಸಹನೀಯವಾಗುವಂಥ ಸ್ಥಿತಿಗೆ ತಲುಪಿಬಿಡ್ತದೋ, ಅದು ಗಂಡ ಹೆಂಡಂದಿರ ನಡುವೆ ಇದ್ದಿರಬಹುದು, ತಂದೆ ಮಕ್ಕಳ ನಡುವೆ ಇದ್ದಿರಬಹುದು, ಅಕ್ಕ ತಂಗಿಯರ ನಡುವೆ ಇದ್ದಿರಬಹುದು, ಅಥವಾ ಇನ್ಯಾವುದೋ ಅಣ್ಣ ತಮ್ಮಂದಿರ ನಡುವೆ ಇರಬಹುದು, ಬಂಧು ಜನರ ನಡುವೆ, ಸಂಬಂಧಿಗಳ ನಡುವೆ. ಅದು ಮನೆಯಲ್ಲಾದರೆ ಕೆಲಸದ ಸ್ಥಳದಲ್ಲಿ ಬಾಸ್ ಮತ್ತು ನಮ್ಮ ನಡುವೆ, ಅಥವಾ ನಮ್ಮ ಮತ್ತು ಸಬಾರ್ಡಿನೇಟ್ಸ್ ನಡುವೆ, ಅಥವಾ ಇನ್ಯಾವುದೋ ರೀತಿಯಲ್ಲಿ ನಮ್ಮ ಕೆಲಸಗಳನ್ನು ನಡೆಸಬೇಕಾದಂಥ ಸ್ಥಳದಲ್ಲಿ ಬರುವಂತಹ ಅನೇಕ ಗ್ರಾಹಕರು ಅನೇಕ ರೀತಿಯ ತೊಂದರೆಗಳನ್ನು ನಿರ್ಮಾಣ ಮಾಡುವಂಥ ರೀತಿಯ ವಿಚಾರಗಳನ್ನು ಸೃಷ್ಟಿ ಮಾಡಿಬಿಡ್ಬೋದು. ಆದರೆ ಒಂದನ್ನು ಅರ್ಥ ಮಾಡ್ಕೊಳ್ಬೇಕು, ಎಷ್ಟೇ ರಾಹು ದುಷ್ಟವಾಗಿದ್ದ ದುಷ್ಟನಾಗಿದ್ದರೂ ಕೂಡ ಒದಗಿ ಬಂದಂತಹ ಏನು ಗುರುಬಲ ಇದೆ, ಹಾಗೆಯೇ ಒದಗಿ ಬಂದಂತಹ ಶನೈಶ್ಚರನ ಬಲ ಇದೆ. ಈ ಒಂದು ರಾಹುವಿನ ವಿಚಾರದ ವಿಷ ಈ ವೃಷಭ ರಾಶಿಯವರಿಗೆ ಎರ ಮೈಗೆ ಎರಚಬಹುದಾದಂತಹ ಸಂಕಟ ಇದೇ ಆದರೂ ಕೂಡ ಶನೈಶ್ಚರನ ಸಿದ್ಧಿಯಿಂದಾಗಿ, ಗುರುವಿನ ರಕ್ಷೆಯಿಂದಾಗಿ ಇವು ದೂರವಾಗುವಂತಹದ್ದಕ್ಕೂ ಕೂಡ ಒಂದು ರೀತಿಯ ಮಾಯೆ ಅದೇ ಸಂದರ್ಭದಲ್ಲಿ ವೃಷಭ ರಾಶಿಯವರ ರಕ್ಷೆಗೆ, ಅನುಗ್ರಹಕ್ಕೆ ಅದು ಒದಗಿ ಬರ್ತಾ ಇರುತ್ತೆ. ಆದರೆ ಈ ರಾಶಿಯವರಿಗೆ ಅದೇ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದರೆ, ಒಂದು ರೀತಿಯಲ್ಲಿ ಇವರಿಗೂ ಕೂಡ ಸುಖದ ಸಂದರ್ಭ ಅನೇಕ ರೀತಿಯ ಏರುಪೇರುಗಳನ್ನು ಕೆಲವು ಸಲ ಆರೋಗ್ಯದ ಮೂಲಕವಾಗಿ ನಾವು ನಮ್ಮ ಜೀವನದ ಸಂದರ್ಭದಲ್ಲಿ ಎಷ್ಟೆಲ್ಲ ಸಹ ನಾವು ಆರ್ಥಿಕವಾಗಿ ಬಳಲಿಕೆ ಇರುತ್ತೆ, ಅಥವಾ ನಮ್ಮ ರೋಗ ರುಜಿನಗಳ ಬಳಲಿಕೆ ಇರುತ್ತೆ, ಅಥವಾ ನಮ್ಮ ಸಂಬಂಧಗಳ ಬಳಲಿಕೆ ಇರುತ್ತೆ, ಅಥವಾ ನಮ್ಮ ಯಾವುದೋ ಒಂದು ವಿಚಾರ ವ್ಯಾಜ್ಯಕ್ಕೆ ಹೋಗೋದ್ರ ಮೂಲಕವಾಗಿ ಬಳಲಿಕೆ ಇರುತ್ತೆ. ಆದರೆ ಇವೆಲ್ಲ ಬಳಲಿಕೆ ಇದ್ದಾಗ ಏನಾಗುತ್ತೆ, ಆರೋಗ್ಯದ ಬಗೆಗೆ ಎಚ್ಚರವನ್ನು ನಿರ್ವಹಿಸಬೇಕಾದಂಥ ಒಂದು ಅನಿವಾರ್ಯತೆಯನ್ನು ಮನುಷ್ಯನಿಗೆ ಸೃಷ್ಟಿ ಮಾಡಿಬಿಡುತ್ತೆ. ಹಾಗಾಗಿ ನಾವು ಅರ್ಥ ಮಾಡ್ಕೊಳ್ಬೇಕು, ವೃಷಭ ರಾಶಿಯವರು ಎಲ್ಲ ರೀತಿಯ ಒಂದು ಅದ್ಭುತವಾದಂತಹ ಚೈತನ್ಯವನ್ನು ಶನೈಶ್ಚರ ಮತ್ತು ಗುರುವಿನ ಮೂಲಕವಾಗಿ ಪಡೆದರೂ ಕೂಡ ಕೆಲಸದ ಸ್ಥಳದಲ್ಲಿನ ಸ್ಟ್ರೆಸ್ಸನ್ನು ಇವರು ಹೊಂದಲೇಬೇಕಾದಂಥ ಒಂದು ವಿಚಾರ ಇದ್ದಿರೋದ್ರಿಂದ ಕೆಲವು ಆರೋಗ್ಯದ ಬಗೆಗೆ ಕೇತು ಕೊಡುವಂಥ ತೊಂದರೆ ಅಥವಾ ಇದ್ದಕ್ಕಿದ್ದಲ್ಲೇ ಯಾವುದೋ ಒಂದು ಸಮಸ್ಯೆ ಇರದೇ ಹೋದಂತಹ ರೀತಿ ನೀತಿಗಳು ಒಂದು ಸಮಸ್ಯೆಯಾಗಿ ನಿಲ್ಲುವಂಥದ್ದಕ್ಕೂ ಕೂಡ ಅವಕಾಶಗಳು ಸೃಷ್ಟಿಯಾಗಿಬಿಡಬಹುದು. ಈಗ ಕೆಲವು ಸಲ ಏನಾಗುತ್ತೆ, ಒಂದು ಆಫೀಸ್ನಲ್ಲಿ ಯಾವುದೋ ಒಂದು ಪ್ರಮುಖವಾದಂಥ ಫೈಲ್ ಕಾಣದೆ ಹೋಗಬಹುದು. ಫೈಲ್ ಎಲ್ಲೋ ಇರುತ್ತೆ, ಆದರೆ ಅದನ್ನು ಎಲ್ಲಿಟ್ಟಿದ್ದೀವಿ ಅನ್ನೋದು ನಮಗೆ ನೆನಪಿರದೆ ಹೋಗುತ್ತೆ. ಅಥವಾ ಮನೆಯಲ್ಲೇ ಇರಲಿ, ಒಂದು ಕೀಯನ್ನು ನಾವು ಎಲ್ಲಿಟ್ಟಿದ್ದೀವಿ ಅನ್ನೋದು ನೆನಪಾಗದೆ ಹೋಗ್ಬೋದು, ಅಥವಾ ಒಂದು ಬಂಗಾರದ ಒಡವೆಯನ್ನು ಎಲ್ಲಿಟ್ಟಿದ್ದೀವಿ ಅನ್ನೋದು ಅರ್ಥವಾಗದೆ ಹೋಗ್ಬೋದು. ಹಾಗಾಗಿ ಮನಸ್ಸು ಒಂದು ರೀತಿಯ ಅದ್ಭುತವಾದಂತಹ ಸೌಖ್ಯದ ಸಂದರ್ಭದಲ್ಲಿ ಅದು ತನ್ನ ಚಲನೆಯನ್ನು ಕಂಡುಕೊಳ್ತಾ ಇದೆ ಅಂತ ಹೇಳುವಾಗಲೇ ಇಂತಹ ಸಣ್ಣ ಸಣ್ಣ ವಿಚಾರಗಳು ಮನಸ್ಸಿನ ಕ್ಲೇಶಗಳಾಗಿ ನಿಲ್ಲುವಂಥ ವಿಚಾರಕ್ಕೂ ಕೂಡ ಈ ಕೇತು ಬಹಳಷ್ಟು ರೀತಿಯ ಏನನ್ನು ಡೆವಲಪ್ಮೆಂಟ್ಗಳನ್ನು ನಡೆಯುವ ಹಾಗೆ, ಅಂದರೆ ನಮ್ಮ ಅದ ಅನೇಕ ರೀತಿಯ ಪಾಸಿಟಿವ್ ವಿಚಾರಗಳಲ್ಲಿ ವಿಘ್ನಗಳನ್ನು ತಂದಿಡುವುದರ ಮೂಲಕ ಕಿರಿಕಿರಿ ತುಂಬುವ ಹಾಗೆ ಮಾಡುವಂಥದ್ದು ಅವಕಾಶ ಇರುತ್ತೆ. ಹಾಗಾಗಿ ಯಾವತ್ತು ನಮ್ಮ ಎಚ್ಚರ ನಮ್ಮಲ್ಲಿದ್ದರೆ ಗುರುವಿನ ಮೂಲಕವಾದ ರಕ್ಷೆ ಮತ್ತು ಯೋಗಕಾರಕನಾದಂಥ ಶನೈಶ್ಚರನ ಮೂಲಕವಾದ ರಕ್ಷೆ, ಇವೆರಡೇ ವಿಶ್ವಾವಸು ಸಂವತ್ಸರದ ದೀರ್ಘಕಾಲದ ಒಂದು ವರ್ಷದ ಅವಧಿಯನ್ನು ಬಹು ಸ ಅತ್ಯದ್ಭುತ ರೀತಿಯಲ್ಲಿ ಸಂಪನ್ನಗೊಳಿಸುವಂತಹ, ಎನ್ರಿಚ್ ಮಾಡಿಕೊಳ್ಬಹುದಾದಂತಹ ಒಂದು ಅಪರೂಪದ ಒಂದು ಯೋಗದ ಕ್ಷಣವನ್ನು, ಆನಂದದ ಕ್ಷಣವನ್ನು ವೃಷಭ ರಾಶಿಯವರು ಖಂಡಿತ ನಿರ್ಮಿಸ್ಕೊಳ್ಬಹುದು ಮತ್ತು ಒಳಿತಿಗಾಗಿನ ಸಂದರ್ಭಕ್ಕಾಗಿ ಇಡೀ ವರ್ಷವೂ ಕೂಡ ಸಂತೋಷ ಪಡಬಹುದು. ನಮಸ್ಕಾರ.